ಎಲ್ಲರಿಗೂ ನಮಸ್ಕಾರ, welcome back to my YouTube channel.
So ಇದು ನಮ್ಮ ಸೆಕೆಂಡ್ ಡೇ ಇನ್ ಪ್ಯಾರಿಸ್. ನೀವು first day in Paris video ನೋಡಿದ್ರೆ, ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಐಫಿಲ್ ಟವರ್ ಹೋಗಿದ್ವಿ, ಆಮೇಲೆ ರೂಫ್ ಟಾಪ್ ಐಫಿಲ್ ಟವರ್ ಹೋಗಿದ್ವಿ ಆ್ಯಂಡ್ ನೈಟ್ ವ್ಯೂ ಎಲ್ಲ ತೋರಿಸಿದೆ. ಇದು ಸೆಕೆಂಡ್ ಡೇ. ನಮ್ದು ಹೋಟೆಲ್ ಒಳಗೆ ಬ್ರೇಕ್ಫಾಸ್ಟ್ ಇತ್ತು. ಸೊ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊಂಟಿದ್ವಿ. ಬ್ರೇಕ್ಫಾಸ್ಟಿಗೆ ಬ್ರೆಡ್ ಇದು ಕಾಮನ್ ಆಗಿ ಯೂಶ್ವಲಿ ಇರ್ತೈತಲ್ಲ, ಬ್ರೆಡ್, ಎಗ್ ಇದೆಲ್ಲ ಇತ್ತು. ಸೊ ಇದು ಬ್ರೇಕ್ಫಾಸ್ಟ್, ಕೆಳಗೆ ಬ್ರೇಕ್ಫಾಸ್ಟ್ ಏರಿಯಾ ಆಗಿತ್ತು ನಮ್ದು. ಏನು ಬೇಕು ಎಲ್ಲ ತೊಗೊಳೋದಿತ್ತು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಟ್ರೈನ್ ಸ್ಟೇಷನ್ ಕಡೆ ಹೊಂಟ್ವಿ, I mean tube ಕಡೆ.
ಸೊ ನಾವು ಪ್ಯಾರಿಸ್ ಒಳಗೆ ಇವತ್ತು ಯಾವ್ಯಾವ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ತೇವಂತ ನೀವು ಈ ವಿಡಿಯೋನಾಗ ನೋಡ್ಬೋದು.
ಸೊ ಫಸ್ಟ್ ನಾವು ಮೆಟ್ರೋ ಹತ್ತಿ ನಾವು ಒಂದು ಪ್ಲೇಸ್ ಐತಿ ಮಾಂಟ್ ಮಾರ್ಟ್ರೆ ಅಂತ ಹೇಳಿ, ಇನ್ಸ್ಟಾಗ್ರಾಮ್ ಒಳಗೆ ಇದು ಮೋಸ್ಟ್ ಫೇಮಸ್ ಪ್ಲೇಸ್. ಸೊ ಅಲ್ಲಿ ಹೋದ್ವಿ, ನೋಡ್ಬೋದಲ್ಲ, ಕಾಣಿಸ್ತತಿ. ಇದು ಒಂಥರ ನೋಡೋಕೆ ಸ್ವಲ್ಪ ಸ್ವಲ್ಪ ಸಿಮಿಲರ್ ತಾಜ್ ಮಹಲ್ ಥರ ಐತಿ, ಮಿನಿ ತಾಜ್ ಮಹಲ್ ಅನ್ಬೋದು, ಆ ಥರ ಮಾಂಟ್ ಮಾರ್ಟ್ರೆ ಅಂಥೇಳಿ. ಇದು ಚರ್ಚ್ ಆ್ಯಕ್ಚುಲಿ. ಮಸ್ತ್ ಬ್ಯೂಟಿಫುಲ್ ಇತ್ತು ಈ ಪ್ಲೇಸ್. ಇದು ಜಾಸ್ತಿ ಎಲ್ಲ ಇನ್ಸ್ಟಾಗ್ರಾಮ್ ಒಳಗೆ ನೋಡಿ ಜನ ಹೋಗ್ತಾರೆ. ಸೊ ನಾವು ಇನ್ಸ್ಟಾಗ್ರಾಮ್ ನೋಡೇ ಹೋಗಿದ್ವಿ. ಆ್ಯಂಡ್ ಇದೆಲ್ಲ ನೋಡ್ಬೋದು, ಪ್ಯಾರಿಸ್ ಒಳಗೆ ಫೇಮಸ್ the love LOX ಅಂತ ಹೇಳಿ. ಎಷ್ಟೋ ಜನ ಕಪಲ್ಸ್ ಆಗಿರ್ಬೋದು, ಅವರೆಲ್ಲ ಇಲ್ಲೇ ಲವ್ ಲಾಕ್ಸ್ ಅಂತ ಹಾಕಿ ಹೋಗಿರ್ತಾರೆ. ಈ ಪ್ಲೇಸ್ ಒಂಥರ ಬ್ಯೂಟಿಫುಲ್ ಇತ್ತು, ಮೌಂಟ್ ಮಾಟ್ರೆ ಚರ್ಚ್. ನಾವು ಒಳಗೂ ಹೋಗ್ಬೋದಿತ್ತು. 18 20 ಯೂರೋಸ್ ಇತ್ತು ಪರ್ ಪರ್ಸನ್. ನಾವು ಒಳಗೆ ಹೋಗಲಿಲ್ಲ, ಯಾಕಂದ್ರೆ ನಾವು ಮತ್ತೆ ನೆಕ್ಸ್ಟ್ ಬೇರೆ ಪ್ಲೇಸಸ್ಸಿಗೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಲೇಟ್ ಆಗುತ್ತೆ ಅಂತ ಹೇಳಿ ಹೋಗಲಿಲ್ಲ. ಆ್ಯಂಡ್ ಇದು ನಾವು ಮೆಟ್ರೋ ಒಳಗೆ ಕೂತ್ಕೊಂಡಿದ್ವಿ. ಸ್ವಲ್ಪ ಮೆಟ್ರೋ ಒಳಗೆ ಕೂತ್ಕೊಂಡಾಗ ಸ್ವಲ್ಪ ಫೋನ್, ಪರ್ಸ್ ಆಗಿರ್ಬೋದು, ಭಾಳ ಕೇರ್ಫುಲ್ಲಾಗಿ ಇರ್ಬೇಕು. ಯಾಕಂದರೆ ಇಲ್ಲಿ ಸ್ವಲ್ಪ ಪ್ಯಾರಿಸ್ ಒಳಗೆ ಕಳ್ತನ ಆಗೋದೆಲ್ಲ ಜಾಸ್ತಿ. ಸೊ ಸ್ವಲ್ಪ ಹುಷಾರಾಗಿರ್ಬೋದು ಇರ್ಬೇಕು. ಅದಾಗಿ ನೆಕ್ಸ್ಟ್ ನಾವು ಎಲ್ಲಿ ಬಂದ್ವಿ ಅಂದ್ರೆ ಲೋರೆ ಮ್ಯೂಸಿಯಮ್. ಎಲ್ಲರಿಗೂ ಗೊತ್ತಿರುತ್ತೆ, ಲೈಕ್ ಒಂದು ಪಿರಮಿಡ್ ಶೇಪ್ ಥರ ಇರುತ್ತಲ್ಲ, ಸೊ ಅದ ಲಾರೆ ಮ್ಯೂಸಿಯಮ್. ಅಲ್ಲಿ ಬಂದ್ವಿ. And most famous, world famous painting ಯಾವುದಂದ್ರೆ ಮೊನಾಲಿಸಾ ಪೇಂಟಿಂಗ್. ಈ ಲಾರೆ ಮ್ಯೂಸಿಯಂ ಒಳಗೆ ಮೊನಾಲಿಸಾ ಪೇಂಟಿಂಗ್ ಐತಿ. ಆ್ಯಂಡ್ ನೀವೇನು ಈ ಬಿಲ್ಡಿಂಗ್ ನೋಡಾತಿರಲ್ಲ, ಈ ಬಿಲ್ಡಿಂಗ್ ಫುಲ್ ಎಲ್ಲ ಕಂಟ್ರಿದು ಆರ್ಕಿಟೆಕ್ಚರ್ ಆಗಿರ್ಬೋದು, ಪೇಂಟಿಂಗ್ಸ್ ಆಗಿರ್ಬೋದು, ಆಮೇಲೆ ಸ್ಕಲ್ಪ್ಚರ್ಸ್ ಆಗಿರ್ಬೋದು, ಎಲ್ಲ ಫ್ರೆಂಚ್, ಆಮೇಲೆ ಈ ಥರ ಚೈನಾ, ಈ ಥರ ಬೇರೆ ಬೇರೆ ದೇಶದ ಎಲ್ಲ ಆ್ಯಂಟಿಕ್ ಪೀಸಸ್ ಅದಾವ. ಸೊ ಇದಕ್ಕೆ ಲಾರೆ ಮ್ಯೂಸಿಯಂ ಅಂತಾರೆ. ಒಳಗೆ ಎಂಟರ್ ಆಗೋಕ್ಕೇನು ಫೀಸ್ ಇರಲ್ಲ, ಬಟ್ ಮ್ಯೂಸಿಯಮ್ಗೆ ಹೋಗಕ್ಕೆ 25 ಯೂರೋಸ್ ಏನೋ ಐತಿ ಪರ್ ಪರ್ಸನ್. ಸೊ ನೀವು ಪ್ಯಾರಿಸ್ ಒಳಗೆ ಏನೇನು ಫೇಮಸ್ ಪ್ಲೇಸಸ್ ಅಂತ ಸರ್ಚ್ ಮಾಡಿದ್ರೆ ಐಫೆಲ್ ಟವರ್ ಬರುತ್ತೆ. ನೆಕ್ಸ್ಟ್ ಇದು ಲಾರಿ ಮ್ಯೂಸಿಯಂ ಏನೈತಲ್ಲ ಅದು ಬರುತ್ತೆ. ಮೋಸ್ಟ್ ಆಫ್ the people ಈ ಪಿರಮಿಡ್ಸ್ ಏನು ಕಾಣಿಸುತ್ತಲ್ಲ ನಿಮ್ಗೆ, ಈ ಪಿರಮಿಡ್ಸ್ ಹತ್ರ ನಿಂತ್ಕೊಂಡು ಫೋಟೋಸ್ ತೆಗ್ಸಿರ್ತಾರೆ. ಬೇಕಂದ್ರೆ ಒಳಗೆ ಹೋಗ್ಬೋದು ನೀವೆಲ್ಲ ನೋಡೋಕೆ. ಬೇರೆ ಬೇರೆ ಕಂಟ್ರಿದು ಸ್ಕಲ್ಪ್ಚರ್ಸ್, ಏನು ಪೇಂಟಿಂಗ್ಸ್ ಈ ಥರದ್ದೆಲ್ಲ ನೋಡೋಕೆ. ಇಂಟ್ರೆಸ್ಟ್ ಇಲ್ಲದೆ ಇರೋರು ಜಸ್ಟ್ ಇಲ್ಲಿ ಬಂದು ಫೋಟೋಸ್ ಎಲ್ಲ ತೆಗೆಸ್ಕೋತಾರೆ. ಇದು ಫೇಮಸ್, ಜಾಸ್ತಿ ಫೋಟೋಸ್ ಒಳಗೆ ಕಾಣುತ್ತೆ ನಿಮ್ಗೆ ಪ್ಯಾರಿಸ್ ಅಂದ್ರೆ ಲಾರೆ ಮ್ಯೂಸಿಯಮಿಂದ. ಇದು ಜಸ್ಟ್ ಮೇಲ್ಗಡೆ ಪಿರಾಮಿಡ್ ಕಾಣಿಸುತ್ತೆ, ಬಟ್ ಅಂಡರ್ಗ್ರೌಂಡ್ ಒಳಗೆ ಮ್ಯೂಸಿಯಂ ಐತಿ ಆ್ಯಂಡ್ ಮಾಲ್ ಐತಿ. ಸೊ ನಾವು ಹೊಂಟೀವೀಗ ಆ ಮ್ಯೂಸಿಯಂ ನೋಡೋಕೆ. ಅಲ್ಲಿ ಏನೇನು ಇರುತ್ತೆ, ಯಾವ್ದ್ಯಾವ್ದು ಕಂಟ್ರಿ ಸ್ಕಲ್ಪ್ಚರ್ಸ್ ಆಗಿರ್ಬೋದು, ಆರ್ಟ್ ಪೇಂಟಿಂಗ್ಸ್ ಆಗಿರ್ಬೋದು, ಎಲ್ಲ ತೋರಿಸ್ತೇನೆ ನಿಮಗೂ. ನಾವು ಜಸ್ಟ್ ಬಂದ್ವಿ ಮ್ಯೂಸಿಯಮಿಗೆ, ಸಡನ್ನಾಗಿ ಸ್ವಲ್ಪ ಮಳೆ ಬರೋಕ್ಕೆ ಸ್ಟಾರ್ಟ್ ಆತ. ಆ್ಯಂಡ್ ನೋಡ್ಬೋದು ನೀವು ಕ್ಯೂ ಎಷ್ಟೈತೆ ಅಂತ ಹೇಳಿ. ನಾವು ಆನ್ಲೈನ್ ಒಳಗೆ ಟಿಕೆಟ್ ಬುಕ್ ಮಾಡಿದ್ವಿ. ಸೊ ಈಗ ನಾವು ಒಳಗೆ ಹೊಂಟೀವಿ. ನೋಡ್ಬೋದು ನೀವು, ನಾವು ಒಳಗೆ ಬಂದ್ವಿ, ಮೇಲ್ಗಡೆ ಪಿರಾಮಿಡ್ ಐತಿ. ಅಂದ್ರೆ ಅಂಡರ್ಗ್ರೌಂಡ್ ಒಳಗೆ ಈ ಮ್ಯೂಸಿಯಂ ಐತಿ, ಕೆಳಗಡೆ ಅಂಡರ್ಗ್ರೌಂಡಿಂದ ಸ್ಟಾರ್ಟ್ ಆಗುತ್ತೆ ಮ್ಯೂಸಿಯಮ್. ಆ್ಯಂಡ್ ಆಗಲೇ ಏನು ಹೊರಗಡೆ ಬಿಲ್ಡಿಂಗ್ಸ್ ನೋಡಿದ್ರಲ್ಲ, ಅಲ್ಲೆಲ್ಲ 1-2 ಫ್ಲೋರ್ಸ್ ಅದಾವ, ಲೈಕ್ 3 to 4 floors ಅದಾವ ಈ ಮ್ಯೂಸಿಯಮಿಗೆ. ಸೊ ಇದು ಒಳಗಡೆ ಬಂದು ಪಿರಾಮಿಡ್ ಹಿಂಗೆ ಕಾಣಿಸ್ತತಿ. ಹೊರಗಡೆ ಹೋದ್ರೆ ನಾನು ಆಗಲೇ ತೋರಿಸಿದೆ ಅಲ್ಲ ಪಿರಾಮಿಡ್, ಹಂಗೆ ಕಾಣಿಸುತ್ತೆ. ಆ್ಯಂಡ್ ಈ ಮ್ಯೂಸಿಯಂ ಏನೈತಲ್ಲ, ಇದು ಇಡೀ ವರ್ಲ್ಡಿಗೆ ಲಾರ್ಜೆಸ್ಟ್ ಮ್ಯೂಸಿಯಂ ಅಂತ. ಆ್ಯಂಡ್ ಜಾಸ್ತಿ ಜನ ಎಲ್ಲ ಈ ಮ್ಯೂಸಿಯಮ್ಮಿಗೆ ಎದಕ್ಕೆ ಬರ್ತಾರಂದ್ರೆ ಮೊನಾಲಿಸಾ ಪೇಂಟಿಂಗ್ ನೋಡೋಕೆ ಬರ್ತಾರೆ. ಸೊ ನಾವು ಈಗ ಮೊನಾಲಿಸಾ ಪೇಂಟಿಂಗ್ ನೋಡೋಕೆ ಹೊಂಟೀವಿ. ಅದಕ್ಕಿಂತ ಮುಂಚೆ ನಾವು ಬೇರೆ ಪ್ಲೇಸಸ್ ಎಲ್ಲ ನೋಡ್ತೀವಿ ಫಸ್ಟ್. ನಾ ಆವಾಗಲೇ ಹೇಳ್ದಂಗೆ ಈ ಮ್ಯೂಸಿಯಂ ಒಳಗೆ ಮೇನ್ಲಿ ಸ್ಕಲ್ಪ್ಚರ್ ಆಗಿರ್ಬೋದು, ಆರ್ಟ್ ಆಗಿರ್ಬೋದು, ಆಮೇಲೆ ಲಕ್ಸುರಿನೆಸ್ ಆಗಿರ್ಬೋದು, ಈ ಥರದ್ದು ಜಾಸ್ತಿ ಕಾಣಿಸುತ್ತೆ ಈ ಮ್ಯೂಸಿಯಂ ಒಳಗೆ. ಸೊ ನೋಡ್ಬೋದು ನೀವು ಈ ರೂಮ್ ಹೆಂಗೈತೆ ಅಂತ ಹೇಳಿ, ಫುಲ್ ಲಕ್ಸುರಿಯಸ್, ಆಮೇಲೆ ಎಲ್ಲ ಗೋಲ್ಡ್ ಕಲರ್ ಈ ಥರ. ಆಮೇಲೆ most of the antique pieces ನೋಡ್ಬೋದು ನೀವು, ಲೈಕ್ ಹಳೆ ಹಳೆ ಕಾಲದ ಬೇರೆ ಕಂಟ್ರಿಯಿಂದ ತಂದಿರೋ most of the antique pieces ಅದಾವ. ಸೊ ಇದೆಲ್ಲ ನೋಡ್ರಿ, ಇದೆಲ್ಲ ಕುಕ್ಕಿಂಗ್ ಪ್ಯಾನ್ಸ್ ಆಗಿರ್ಬೋದು, ಎಲ್ಲ ಕುಕ್ಕಿಂಗ್ ಐಟಮ್ಸ್ ಇದೆ.
ಈ ಥರದ ಐಟಮ್ಸ್ ಮೋಸ್ಟ್ ಆಫ್ the ಐಟಮ್ಸ್ನ ಈ ಮ್ಯೂಸಿಯಂ ಒಳಗೆ ಇಟ್ಟಾರ. ಸೊ ಇದನ್ನು ನೀಟಾಗಿ ಎಲ್ಲ ಪ್ರಾಪರಾಗಿ ಪ್ರಿಸರ್ವ್ ಮಾಡಿ ಇಟ್ಟಾರ, ಸೊ that ಎಲ್ಲ ವ್ಯೂವರ್ಸ್ ಬಂದು ನೋಡ್ಬೋದು ಅಂತ ಹೇಳಿ. ಎಷ್ಟು ಬೇರೆ ಬೇರೆ ದೇಶದಿಂದ ಎಲ್ಲ ಬಂದು ನೋಡ್ತಾರೆ ಇದನ್ನೆಲ್ಲ. ಸೊ ನೋಡ್ಬೋದು ಹೆಂಗೈತಿ ಮ್ಯೂಸಿಯಂ ಅಂತ. ಸೊ ಇದು ಮುಗಿಸಿ ನೆಕ್ಸ್ಟ್ ರೂಮಿಗೆ ಹೋದ್ರೆ ಈ ರೂಮ್ ನೋಡ್ಬೋದು ನೀವು, ಎಷ್ಟು ಅಮೇಝಿಂಗ್ ಐತೆ ಅಂತ ಹೇಳಿ. ಅದರ ಸೀಲಿಂಗ್ ಮೇಲಿರೋ ಆರ್ಟ್ ಆಗಿರ್ಬೋದು, ಆ ಗೋಲ್ಡನ್ ಡೀಟೇಲಿಂಗ್ ಆಗಿರ್ಬೋದು, ಫುಲ್ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಲೈಕ್ ಹಳೇ ರಾಜರ ಕಾಲದ ಎಲ್ಲ ಅರಮನೆ ಎಲ್ಲ ಇರ್ತೈತಲ್ಲ, ಆ ಥರ ಐತಿ. ಸೊ ಇನ್ನೂ ನೀಟಾಗಿ ಎಲ್ಲ ಮೇಂಟೈನ್ ಮಾಡ್ಯಾರ, ಅದು ಗ್ರೇಟ್. ಸೊ ಅದಾದ ತಕ್ಷಣ ನೆಕ್ಸ್ಟ್ ನೀವು ಪೇಂಟಿಂಗ್ ಹತ್ರ ಬರ್ತೀರಿ. ನೋಡ್ಬೋದು ನೀವು ಎಷ್ಟು ದೊಡ್ಡ ದೊಡ್ಡ ಪೇಂಟಿಂಗ್ಸ್. ಇದು ರೂಮ್ ಎಷ್ಟು ದೊಡ್ಡದೈತಿ, ಅಷ್ಟು ದೊಡ್ಡ ಪೇಂಟಿಂಗ್ ಐತಿ. ಆ್ಯಂಡ್ ವೆರೈಟಿ ಆಫ್ ಪೇಂಟಿಂಗ್ಸ್ ಇತ್ತು. ಎಲ್ಲ ಪೇಂಟಿಂಗ್ಸ್ ಒಳಗೂ ಒಂದೊಂದು ಮೀನಿಂಗ್ ಇತ್ತು, ಆ ಥರ ಮಸ್ತ್ ಪೇಂಟಿಂಗ್ಸ್ ಎಲ್ಲ ಇತ್ತು. ಆ್ಯಂಡ್ ನಾವು ನೆಕ್ಸ್ಟ್ ನೋಡೋಕೆ ಹೋಗ್ತಿರೋದೇನಂದ್ರೆ ಮೊನಾಲಿಸಾ ಪೇಂಟಿಂಗ್. ಇದು ಮೊನಾಲಿಸಾ ಪೇಂಟಿಂಗ್ ಏನೈತಲ್ಲ, ವರ್ಲ್ಡ್ಸ್ ಇಡೀ ಜಗತ್ತಿಗೆ ಬ್ಯೂಟಿಫುಲ್ ಪೇಂಟಿಂಗ್ ಅಂತ ಹೇಳ್ತಾರೆ ಮೊನಾಲಿಸಾ ಪೇಂಟಿಂಗ್. ಸೊ ಆ ಮೊನಾಲಿಸಾ ಪೇಂಟಿಂಗ್ನ ನೋಡ್ಬೋದು ನೀವು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತೀನಿ. ಅದ್ರ ಪಕ್ಕನ ಮೊನಾಲಿಸಾ ಪೇಂಟಿಂಗ್ ಪಕ್ಕನ ಬೇರೆ ಬೇರೆ ಪೇಂಟಿಂಗ್ಸ್ ಎಲ್ಲ ಹಾಕಿದ್ರೆ ವಾಲ್ ಮೇಲೆ, ನೋಡ್ಬೋದು ನೀವು ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ಸೊ ಯಾರಾದರೂ ಆರ್ಟ್ ಲವರ್ಸ್ ಇದ್ರೆ ಇದು ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ ನೀವು. ಸೊ ಎಷ್ಟೊಂದು ಪೇಂಟಿಂಗ್ಸ್ ಅದಾವೆ, ಲೈಕ್ ಥೌಸಂಡ್ಸ್ ಆಫ್ ಪೇಂಟಿಂಗ್ಸ್ ಬೇರೆ ಬೇರೆ ಆರ್ಟಿಸ್ಟ್ ಎಲ್ಲ ಮಾಡಿರೋದು. ಸೊ ಇದು ಬಂದ್ರೆ ಇದು Mona Lisa painting, world's beautiful painting ಅಂತ ಹೇಳ್ತಾರೆ ಇದನ್ನು. ಸೊ ನೋಡ್ಬೋದಲ್ಲ, ಇದು ಮೊನಾಲಿಸಾ ಪೇಂಟಿಂಗ್. ಬರೀ ಮೊನಾಲಿಸಾ ಪೇಂಟಿಂಗ್ ಅಷ್ಟೇ ಚಂದಿಲ್ಲ, ಎಲ್ಲ ಪೇಂಟಿಂಗ್ಸು ಮಸ್ತ್ ಅದಾವ ಇಲ್ಲೇ. But for some reasons Mona Lisa painting is the most beautiful painting in the world ಅಂತ ಹೇಳ್ತಾರೆ. ಸೊ ಪೇಂಟಿಂಗ್ದೆಲ್ಲ ನೋಡಿದ್ವಿ. ಅದಾದ ತಕ್ಷಣ ನೆಕ್ಸ್ಟ್ ಬೇರೆ ಕಂಟ್ರಿದು ಸ್ಕಲ್ಪ್ಚರ್ಸ್ ಎಲ್ಲ ನೋಡೋಕೆ ಬಂದ್ವಿ. ಸ್ಕಲ್ಪ್ಚರ್ಸ್ ಅಂದ್ರೆ ಕೆತ್ತನೆ, ಅದನ್ನ ನೋಡೋಕೆ ಬಂದ್ವಿ. ಈ ಮ್ಯೂಸಿಯಂ ಏನೈತಲ್ಲ, ಭಾಳ ಅಂದ್ರೆ ಭಾಳ ದೊಡ್ಡದೈತಿ ಇದು. ಲೈಕ್ ಒನ್ ಡೇ ಸಾಲೋದಿಲ್ಲ ಈ ಮ್ಯೂಸಿಯಂ ನೋಡೋಕೆ, ಅಷ್ಟು ದೊಡ್ಡದೈತಿ. ಆಮೇಲೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ನಿಮ್ಗೆ ಫುಲ್ ಬೋರ್ ಆಗಿಬಿಡ್ತೈತಿ, ಅಷ್ಟೊಂದು ದೊಡ್ಡ ಮ್ಯೂಸಿಯಂ ಐತಿ ಇದು. ನೋಡ್ರಿ ಎಷ್ಟೊಂದು ಕೆತ್ತನೆಗಳು ಅದಾವ. ಅದ್ರ ಹಿಂದೆ ಮತ್ತು ಬೇರೆ ಬೇರೆ ಸ್ಟೋರೀಸ್ ಏನೋ ಅದಾವ. ಎಲ್ಲ ಒಂದೊಂದು ಕೆತ್ತನೆ ಹಿಂದೆ ಒಂದೊಂದು ಸ್ಟೋರೀಸ್, ಒಂದೊಂದು ಕತೆ ಐತಿ. ಬಟ್ ಎಲ್ಲ ಓದ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ದೊಡ್ಡದೈತಿ.
ಈ ಮ್ಯೂಸಿಯಮ್. ಸೊ ಮ್ಯೂಸಿಯಂ ವಿಸಿಟ್ ಮುಗೀತ. ಅದು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ನಾಟ್ರೆಡಮ್ ಹೊಂಟಿದ್ವಿ. ನಾಟ್ರೆಡಮ್ ಹೋಗೋ ಹೊತ್ತಿಗೆ ಇಲ್ಲೇ ಪ್ಯಾರಿಸ್ ಒಳಗೆ ನಿಮ್ಗೆಲ್ಲರಿಗೂ ಗೊತ್ತು, ಈಗ ಒಲಿಂಪಿಕ್ಸ್ ನಡೆಯತ್ತೈತಿ. ಸೊ ನಾವು ಹೋದ ಟೈಮ್ ಒಳಗೆ ಎಲ್ಲ ಫುಲ್ ಪ್ರಿಪ್ರೇಷನ್ ಎಲ್ಲ ನಡೆದಿತ್ತು ಒಲಿಂಪಿಕ್ಸಿಗೆ, ಎಲ್ಲ ರೆಡಿ ಮಾಡ್ಕೊಳತ್ತಿದ್ರು. ಇಲ್ಲೇನೈತಲ್ಲ, ಇಲ್ಲೇ ಪ್ಯಾರಿಸಿಂದ ಇನಾಗ್ರೇಷನ್ ನಡೆದಿತ್ತು. ಅದಾದ ತಕ್ಷಣ ನೆಕ್ಸ್ಟ್ ನಾವು ನಾಟ್ರೆಡಮ್ ಬಂದ್ವಿ. ನಾಟ್ರೆಡಮ್ ಸ್ವಲ್ಪ ವರ್ಷದ ಹಿಂದೆ ಫೈರ್ ಹತ್ತಿತ್ತು, ಅದಕ್ಕೆ ಬೆಂಕಿ ಹತ್ತಿತ್ತು. ಸೊ ಅದು ಇನ್ನೂ ಕನ್ಸ್ಟ್ರಕ್ಷನ್ ಒಳಗೆ ಐತಿ. ಸೊ ಒಳಗೆ ಎಂಟ್ರಿ ಇರಲಿಲ್ಲ, ನಾವು ಅದಕ್ಕೆ ಹೊರಗಡೆ ಜಸ್ಟ್ ನೋಡ್ಕೊಂಡು ಬಂದ್ವಿ ನಾಟ್ರೆಡಮ್ದು. ಅದಾದ ತಕ್ಷಣ ನೆಕ್ಸ್ಟ್ ನೈಟ್ ನಾವು ಮತ್ತೆ ಪ್ಯಾರಿಸ್ ಐಫಿಲ್ ಟವರ್ಗೆ ಹೋದ್ವಿ ನೈಟ್ ವ್ಯೂ ನೋಡೋಕೆ. ಅದು ಐಫಿಲ್ ಟವರ್ ನೈಟ್ ವ್ಯೂ ನೋಡೋದು ಫುಲ್ ಮಸ್ತ್ ಇರ್ತೈತೆ actually. Specially night 11 to 11:05 PM ಏನು ಇರ್ತೈತಲ್ಲ, ಟ್ವಿಂಕಲ್ ಆಗುತ್ತೆ ಐಫಿಲ್ ಟವರ್. ಅದು ನೋಡೋದಂತೂ ಇನ್ನೂ ಫುಲ್ ಖುಷಿ ಆಗ್ತೈತಿ. ಸೊ ಅದಕ್ಕೆ ನಾವು ಮತ್ತೆ ಅವತ್ತು ಐಫಿಲ್ ಟವರ್ದು ಟ್ವಿಂಕ್ಲಿಂಗ್ ನೋಡಕ್ಕೆ, ಟ್ವಿಂಕ್ಲಿಂಗ್ ಐಫಿಲ್ ಟವರ್ ನೋಡಕ್ಕೆ ಅಂತ ಹೇಳಿ ಬಂದ್ವಿ. ಸೊ ಇಷ್ಟಾಗಿತ್ತು ನಮ್ದು second day in Paris. I hope ನೀವೆಲ್ಲರೂ ಈ ವಿಡಿಯೋ ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡೀನಿ. ಸೊ ಈ ಥರ ಟ್ರಾವೆಲ್ ವೀಡಿಯೋಸ್ ನೋಡ್ಬೇಕಂದ್ರೆ ಪ್ಲೀಸ್ ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಡೇ ನಾವು ಪ್ಯಾರಿಸ್ ಒಳಗೆ ಯಾವ್ಯಾವ ಪ್ಲೇಸ್ ವಿಸಿಟ್ ಮಾಡೀವಿ ಅಂತ ನೋಡ್ಬೇಕಂದ್ರೆ ನನ್ನ ನೆಕ್ಸ್ಟ್ ವೀಡಿಯೋ ನೋಡಿರಿ. So see you in my next video. Bye.